Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂದರೆ ಒಂದೊಳ್ಳೆ ಮಟನ್ ಚಾಪ್ಸ್ ಮಾಡೋಣ ಕಣ್ರಿ. ಅದು ಡಾಬಾ ಸ್ಟೈಲಲ್ಲಿ ಮನೇಲೇ ಮಾಡುವ. ಇವಾಗ ನಾನಿಲ್ಲಿ ಫಸ್ಟ್ ಒಂದು 1.5 kg ಅಷ್ಟು ಮಟನ್ ತೊಗೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ವಿತ್ ಬೋನೇ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಮೂಳೆ ಕಡಿಯೋದು ಒಳ್ಳೆಯದು, ಆವಾಗಲೇ ಆ ಮಟನ್ ತಿಂದಿದ್ದೀವಿ ಅನ್ನೋ ಫೀಲ್ ಕಂಪ್ಲೀಟ್ ಆಗೋದು. ಹಾಗಾಗಿ ಈ ಮಟನ್ನ ಇಲ್ಲಿ ಉಪ್ಪು, ಅರಿಶಿನ ಇದೆರಡನ್ನೂ ಹಾಕಿ, ಇದು ಸ್ವಲ್ಪ ಬಲ್ತಿರೋ ಮಟನ್ ಆಗಿರೋದ್ರಿಂದ ನಾನೊಂದು 10 ವಿಷಿಲ್ದು ಅದು ತೊಗೊಂಡಿದ್ದೀನಿ. ಎಳೆ ಮಟನ್ ಆದರೆ ನೀವೊಂದು 4ರಿಂದ 5 ವಿಷಿಲ್ನ ತೊಗೊಳ್ಳಿ. ಇವಾಗ ಮಟನ್ ಕೂಗಿಸಿ ಇಟ್ಕೊಂಡಾಗಿದೆ. ಇವಾಗ ಮಸಾಲೆ ರೆಡಿ ಮಾಡುವ. ನೋಡಿ ಸ್ನೇಹಿತರೆ, ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರಲ್ಲಿ ತುಂಬ ಸ್ವಲ್ಪ ಅಷ್ಟು ಮಸಾಲೆ ಇದು ಇಡಿಸೋದಿಲ್ಲ. ಇದು ಮಟನ್ ಉರ್ಬಾಡು ಅಂತ ಮಾಡ್ತಾಯಿರೋ ರೆಸಿಪಿ ಆಗಿರೋದ್ರಿಂದ ಒಂದೇ ಒಂದು ಈರುಳ್ಳಿ, ಸ್ವಲ್ಪ ನೋಡ್ಕೊಳ್ಳಿ ಇಲ್ಲಿ ಇಷ್ಟೇ ಇಷ್ಟು ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ನಿಮಗೆ ಖಾರಕ್ಕೆ ತಕ್ಕನಷ್ಟು ಹಸಿಮೆಣ್ಸಿನ್ಕಾಯಿ. ನಾವಿಲ್ಲಿ ಮೆಣಸು ಸಹ ಹಾಕ್ತಾ ಇರೋ ಕಾರಣ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗೆ ಸ್ವಲ್ಪ ಚಕ್ಕೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಫಸ್ಟು ಒಂದು ಜಾರಿಗೆ ಹಾಕ್ಕೊಳ್ಳೋಣ. ಹಾಗೆ ಒಂದು 2 ಟೀ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ಳೋಣ. ಹಾಗೆ ಒಂದು ಸ್ವಲ್ಪ ಅರಿಶಿನ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಆಲ್ರೆಡಿ ಮಟನ್ಗೂ ಸಹ ಹಾಕಿರ್ತೀವಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಫುಲ್ಲು ನೈಸ್ ಮಾಡಬೇಡಿ, ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈ ಥರ ಸ್ವಲ್ಪ ತರಿ ತರಿ ಆಗಿದ್ದರೆ ಸಾಕು. ಈಗ ಮಟನ್ನ ನಾವು ಸೋರ್ಲು ಹಾಕ್ಕೊಂಡಿದ್ವಿ ನೀರೆಲ್ಲ, ಈಗ ಅದನ್ನು ಸಹ ಒಗ್ಗರಣೆ ಮಾಡ್ಕೊಳ್ಳುವ. ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು ಜಾಸ್ತಿ ಎಣ್ಣೆ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ, ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ರೆ ಸಾಕು. ಅದೀಗ ಆಲ್ರೆಡಿ ಸ್ವಲ್ಪ ಬಿಸಿ ಆಗಲಿ. ಈಗ ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ನಾವು ಕುಟಾಣಿಲಿ ಜಜ್ಕೊಂಡ್ರೆ ತುಂಬಾ ಒಳ್ಳೆಯದು. ಹೆಚ್ಕೊಳ್ಳೋದ್ರಿಂದ ಜಜ್ಕೊಂಡು ಮಾಡಿದ್ರೆ ಟೇಸ್ಟ್ ಜಾಸ್ತಿ. ಈಗ ಸ್ವಲ್ಪ ಅದು ಫ್ರೈ ಆಗಲಿ. ಈ ರೆಸಿಪಿ ಸ್ನೇಹಿತರೆ ತುಂಬ ಹಳೆ ಕಾಲದ್ದು. ಹಳೆ ಕಾಲದ್ದು ಅಂದರೆ ನಮ್ಮ ತಾತ ಅವರ ಕಾಲದಲ್ಲಿ ಈ ಮದುವೆ ನೆರವಿಗಳಲ್ಲಿ ಮಾಡ್ತಾ ಇದ್ದಂಥ ಪದ್ಧತಿಯ ರೆಸಿಪಿ ಇದು. ಒಂದ್ಸಲಿ ಮಸ್ಟ್ ಟ್ರೈ ಅಂತ ಹೇಳ್ತೇನೆ. ತುಂಬ ಟೇಸ್ಟಿಯಾಗಿ ಅಷ್ಟೇ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹೊಸ ವೆರೈಟಿಯಾಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸ್ವಲ್ಪ ಲೈಟಾಗಿ ಒಂಚೂರು ಗ್ರೇವಿ ಥರ ಇಟ್ಕೊಂಡ್ರೆ ಇನ್ನೂ ಟೇಸ್ಟ್ ಸಹ ಜಾಸ್ತಿ.
ಈಗ ಈರುಳ್ಳಿ ಬೆಳ್ಳುಳ್ಳಿ ಲೈಟಾಗಿ ಫ್ರೈ ಆದಮೇಲೆ ಸ್ನೇಹಿತರೆ, ನಾವು ಸೋರ್ಲ್ ಹಾಕಿದ್ವಲ್ಲ ಮಟನ್ನು, ಆ ಮಟನ್ನ ಹಾಕಿ ಚೆನ್ನಾಗಿ ಆ ಎಣ್ಣೆ ಒಳಗಡೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಸಾಲೆನ, ಸಾರಿ ಮಸಾಲೆ ಅಂತೀನಿ, ಮಟನ್ನ ಒಂದೆರಡು ಸತಿ ಟಾಸ್ ಮಾಡಿದ ತಕ್ಷಣವೇ ಎಣ್ಣೆಯಲ್ಲಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ಳೋಣ. ನಾವು ಆಲ್ರೆಡಿ ಉಪ್ಪು ಹಾಕಿದ್ದೀವಿ, ಮಟನ್ ಎಲ್ಲ ಬೇಯಲಿಕ್ಕೆ ಉಪ್ಪು ಹಾಕಿರ್ತೀವಲ್ಲ, ಉಪ್ಪು ಈಗ ಅಷ್ಟು ಇಡ್ಸಲ್ಲ, ನೋಡಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಈಗ ಈ ಮಸಾಲೆಯಲ್ಲೇ ಚೆನ್ನಾಗಿ ಹುರಿಬೇಕು. ಈ ಮಸಾಲೆದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡುವ. ನೋಡಿ ಸ್ನೇಹಿತರೆ, ಮಸಾಲೆ ಹಾಕಿದ್ಮೇಲೆ ಚೆನ್ನಾಗಿ ತುಂಬ ನೀರು ಹಾಕ್ಬಾರ್ದು, ಮಸಾಲೆ ಬೇಯೋಷ್ಟು ನೀರು ಹಾಕ್ಬೇಕು ಅಷ್ಟೇ. ನಾವು ಮಟನ್ನ ಸೋರ್ಲು ಹಾಕ್ಕೊಂಡಿರ್ತೀವಲ್ಲ, ಅದೇ ನೀರನ್ನೇ ಸ್ವಲ್ಪ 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 ಹಾಕ್ತಾ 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 ಆ ನೀರೊಳಗಡೆನೆ ಈ ಮಸಾಲೆನ ಫ್ರೈ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈಗ ಮಟನಲ್ಲಿ ಈ ಒಂಚೂರು ಮಸಾಲೆ ನೀರಿಲ್ಲ, ಈಗ ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಜಾಸ್ತಿ ಹಾಕೋದು ಬೇಡ, ಜಾಸ್ತಿ ಹಾಕೋದ್ರಿಂದ ಅದು ಗ್ರೇವಿ ಆಗೋಗುತ್ತೆ. ಮಟನ್ ಬೇಯಬೇಕಾದ್ರೂ ಅಷ್ಟೇ ನಾವು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆಂದರೆ ನಾವು ಈ ಮಟನ್ಗೆ ಅಷ್ಟು ಉರ್ಬಾಡ ಆಗಿರೋ ಕಾರಣ ಜಾಸ್ತಿ ನೀರು ಹಿಡಿಸೋದಿಲ್ಲ. ಹಾಗಾಗಿ ಇವಾಗ ಹಾಗೆ ಈ ಮಟನಿನ ನೀರಲ್ಲೇ ಹುರ್ಕೊತಾ ಸ್ವಲ್ಪ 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 ನೀರು ಹಾಕ್ಕೊಂಡು ಮಸಾಲೆನ ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಟನ್ ಹುರ್ಕೊತಾ ಇರ್ತೀವಲ್ಲ ಸ್ನೇಹಿತರೆ ಮಸಾಲೆನ, ಆವಾಗ ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಆ ಉಪ್ಪು ಆ ಮಟನ್ ನೀರಲ್ಲೂ ಸಹ ಉಪ್ಪಿರುತ್ತೆ. ಹಾಗೆ ಆಗ್ತಾ ಆಗ್ತಾ ಸುಂಡುತ್ತಲ್ಲ, ಆಗ ಉಪ್ಪು ವೇರಿಯೇಷನ್ ಆದಾಗ ಉಪ್ಪನ್ನ ಹೆಚ್ಚು ಕಮ್ಮಿ ನೋಡಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪಿನ ಅವಶ್ಯಕತೆ ಇದೆ, ನಾನು ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ಮತ್ತೆ ಡ್ರೈ ಆಗಿರೋದ್ರಿಂದ ಉಪ್ಪನ್ನ ನೋಡಿ ಹಾಕ್ಕೋಬೇಕಾಗ್ತದೆ. ಉಪ್ಪು ಜಾಸ್ತಿ ಆದರೆ ತಿನ್ಲಿಕ್ಕಾಗೋದಿಲ್ಲ, ಕಮ್ಮಿ ಇದ್ದರೆ ಬೇಕಾದರೆ ತಿನ್ಬೋದು. ಹಾಗೆ ಉಪ್ಪು ಜಾಸ್ತಿ ಆದರೂ ಸಹ ಅದನ್ನು ಕಮ್ಮಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೋಡಿ ಸ್ನೇಹಿತರೆ, ಮಟನ್ ಉರ್ಬಾಡು ರೆಡಿಯಾಗಿದೆ ಕಣ್ರಿ. ಇದಕ್ಕೆ ನಿಮಗೆ ಖಾರ ಬೇಕು ಅಂದರೆ ಮೆಣಸು ಪೌಡ್ರ್ ಇರುತ್ತಲ್ಲ, ಮೆಣಸನ್ನ ಪುಡಿ ಮಾಡಿಕೊಂಡು ಮೇಲೆ ಉದುರಿಸ್ಕೊಂಡ್ರೆ ಅಲ್ಟಿಮೇಟ್ ಆಗಿರುತ್ತೆ ಕಣ್ರಿ. ಹಾಗೆ ಫೈನಲ್ ಟಚಪ್ಪು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮೇಲೆ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ ಮಾಡಿ ಒಂದು ಮಿಕ್ಸಪ್ ಕೊಟ್ಬಿಟ್ಟು ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಮಟನ್ ಉರ್ಬಾಡು ಹಳೆ ಕಾಲದ್ದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈಗ ಒಂದು ಲೈಟಾಗಿ ಹಂಗೆ ಒಂದು ಟಚಪ್ ಕೊಟ್ಟು ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಮಟನ್ ಹುರ್ಬಾಡು ಹಳ್ಳಿ ಶೈಲಿಯಲ್ಲಿ ಓಲ್ಡ್ is gold ಅಂತ ರೆಡಿಯಾಗಿದೆ ಕಣ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದು ಬೇಳೆ ಸಾಂಬಾರಿಗೆ, ರಸಮ್ಗೆ ಒಂದೊಳ್ಳೆ ಸೈಡ್ ಡಿಶ್ಶು. ಹಾಗೆ ರೈಸಿಗೆ ಬೆರೆಸ್ಕೊಂಡು ತಿನ್ನಲಿಕ್ಕೂ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇದು ಮಸ್ಟ್ ಟ್ರೈ ಅಂತ ಹೇಳ್ತೇನೆ. Thank you.